Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮರೆತರೂ ಮರೆಯಲಾಗದ ಪ್ರೀತಿ. ಅದೊಂದು ಹಿಲ್ ಸ್ಟೇಷನ್. ಜನ ಇಲ್ಲಿ ಕಾಲ ಕಳೆದು ಮನಸ್ಸು ಶಾಂತಿ ಪಡೆದ ಮೇಲೆ ತೆರಳುವಂತಹ ಟೂರಿಸ್ಟ್ ಪ್ಲೇಸ್. ಉಳಿದುಕೊಳ್ಳುವವರು ಸ್ವಲ್ಪ ಜನವಿದ್ದರೆ ನೋಡಿ ಆನಂದಿಸಿ ತೆರಳುವ ಜನರು ಸಹ ಬರುತ್ತಿದ್ದಂತಹ ಸುಂದರ ವಿಹಾಂಗಮಯ ದೃಶ್ಯಗಳನ್ನು ಹೊಂದಿರುವ ಪ್ರಕೃತಿಯ ಅಚ್ಚರಿಯ ತಾಣ. ಕಾರಿನಲ್ಲಿ ಕುಳಿತ ಅಜಯ್ ತನ್ನ ಹಳೆಯ ನೆನಪುಗಳಲ್ಲಿ ಕಳೆದು ಹೋದ. ಇಪ್ಪತ್ತು ವರ್ಷಗಳ ಹಿಂದೆ ಬಂದದ್ದು. ಅಂದು ಇಪ್ಪತ್ತೈದು ವರ್ಷದ ಯುವಕ ಫ್ರೆಂಡ್ಸ್ ಜೊತೆ ಕ್ಯಾಂಪಿಂಗಿಗೆ ಅಂತ ಬಂದಿದ್ದ. ಹೀಗೊಂದು ದಿನ ಕ್ಯಾಂಪಿಂಗ್ ಸಮಯದಲ್ಲಿ ಆಯಾ ತಪ್ಪಿ ಬಿದ್ದ ಅವನ ಕಾಲು ಮುರಿಯಿತು. ನೋವಿನಲ್ಲಿ ಬಳಲುತ್ತಿರುವ ಅವನಿಗೆ ಅಲ್ಲಿ ಯಾವ ಆಸ್ಪತ್ರೆಯ ಸೌಲಭ್ಯ ಲಭಿಸಲಿಲ್ಲ. ಅದೇ ಕ್ಷಣ ಊರಿನವರಿಗೆ ಕೇಳಿದಾಗ ಅವರು ಹೇಳಿದ ಹೆಸರು ಒಬ್ಬ ಆಯುರ್ವೇದ ವೈದ್ಯ, ಅಂದರೆ ನಾಟಿ ವೈದ್ಯರು. ಅವರೇನು ಮೆಡಿಕಲ್ ಕಲಿತು ವೈದ್ಯರಾದವರು ಅಲ್ಲ, ಅವರ ವಂಶ ಪರಂಪರೆಯಿಂದ ಹರಿದು ಬಂದ ಜ್ಞಾನ, ಪಾರಂಪರಿಕ ಕಸಬು. ನೋವು ತಾಳಲಾರದೆ ಮೂರ್ಛೆ ಹೋದ ಅವನನ್ನು ನೋಡಲು ಬಂದ ವೈದ್ಯ ಸತೀಶರು ತಮ್ಮ ಮಗಳು ಭವಿಷ್ಯಳನ್ನು ಕರೆದುಕೊಂಡು ಬಂದಿದ್ದರು. ಹಳೆಯ ಪದ್ಧತಿಯಂತೆ ಅವನ ಮೂಳೆಯನ್ನು ಜೋಡಿಸಿ ಬಿಗಿಯಾಗಿ ಕಟ್ಟಿದ್ದರು. ಅದೊಂದು ಪ್ರಥಮ ಚಿಕಿತ್ಸೆಯಾಗಿದ್ದು, ಆ ರಾತ್ರಿ ಕಳೆದ ನಂತರ ಮರುದಿನ ಪಟ್ಟಣದ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವವರಿದ್ದರು. ಜ್ವರವೇರಿದ ಅವನನ್ನು ಬಿಟ್ಟು ಇಡೀ ರಾತ್ರಿ ಕದಲಲಿಲ್ಲ ಅಪ್ಪ ಮಗಳು. ಇಡೀ ರಾತ್ರಿ ಜಡಿಬೂಟಿಗಳಿಂದ ಅವನ ಜ್ವರವನ್ನು ಇಳಿಮುಖಗೊಳಿಸಲು ಶ್ರಮಿಸಿದರು. ಬೆಳಕು ಹರಿಯುವ ಸಮಯದಿ ಅಪ್ಪನನ್ನ ಕಳುಹಿಸಿ ತಾನು ಅಲ್ಲಿಯೇ ಉಳಿದ ಭವಿಷ್ಯ ತಂದೆ ಹೇಳಿದ ಕಷಾಯವನ್ನು ತಯಾರಿಸುತ್ತಿದ್ದಳು. ಅಜಯ್ನ ಫ್ರೆಂಡ್ಸ್ ಎಲ್ಲರೂ ಸಹ ತಮ್ಮ ತಮ್ಮ ಕೆಲಸಕ್ಕೆ ಹೋಗಿದ್ದರು. ರೂಮಿನಲ್ಲಿ ಕೇವಲ ಭವಿಷ್ಯ ಮತ್ತು ಅಜಯ್. ತಲೆಭಾರ, ಎಷ್ಟೋ ವರ್ಷಗಳ ನಂತರ ಕಣ್ಣುಗಳು ತೆರೆಯುತ್ತಿದ್ದಂತೆ ಅನುಭವ. ಬೆಳಕಿನಿಂದ ಕಣ್ಣಿಗೆ ಕಿರಿಕಿರಿ, ಕಣ್ಣುಗಳು ತೆರೆಯಲಾಗುತ್ತಿಲ್ಲ. ಅದರ ಜೊತೆ ಕುಟ್ಟುವ ಶಬ್ದ ಮತ್ತಷ್ಟು ಇರಿಟೇಟ್ ಮಾಡಿ ಪ್ಲೀಸ್ ಸ್ಟಾಪ್ ಎಂದು ಕಿರುಚಿದನು. ಮಂದ ಮಂದವಾಗಿ ಕಾಣಿಸುತ್ತಿದ್ದ ಒಬ್ಬರು ಅವನ ಹತ್ತಿರ ಬಂದರು. ಅವನ ಹಣೆಯನ್ನು ಮುಟ್ಟಿದ ಆ ಮೃದುವಾದ ಕೈಯನ್ನು ಹಿಡಿದನು. ಪೂರ್ತಿ ಎಚ್ಚರವಾದ ನಂತರ ಅವನಿಗೆ ನೋವಿನ ಅನುಭವವಾಗಿ ಹಿಡಿದ ಅವಳ ಕೈಯನ್ನು ಇನ್ನೂ ಗಟ್ಟಿಯಾಗಿ ಹಿಡಿದು ನೋವಿನಿಂದ ಕಿರುಚಿದನು. ಅವನನ್ನು ಸಮಾಧಾನ ಮಾಡುತ್ತಿರುವ ಆ ಹಿತವಾದ ಧ್ವನಿ ಮತ್ತು ಬೆನ್ನ ಮೇಲೆ ಆಡುತ್ತಿರುವ ಇನ್ನೊಂದು ಕೈ ನೋವು ಸಹಿಸಿಕೊಳ್ಳಲು ಶಕ್ತಿ ನೀಡಿತ್ತು ಎನ್ನಬಹುದೇನೋ. ಏಕೆಂದರೆ ಸ್ವಲ್ಪ ಹೊತ್ತಿನ ನಂತರ ಅವನ ಕಿರುಚಾಟ ಕಮ್ಮಿಯಾಯಿತು. ಸಮಾಧಾನವಾದವನಿಗೆ ಈ ಕಷಾಯ ಕುಡಿಯಿರಿ, ನಿಮಗೆ ನೋವು ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗುತ್ತದೆ ಎಂದ ಧ್ವನಿಯ ಒಡತಿಯನ್ನು ನೋಡುವ ಕುತೂಹಲದಿಂದ ಮೆಲ್ಲಗೆ ಕಣ್ಣು ತೆರೆದವನ ಮುಂದೆ ಸುಂದರ ಯುವತಿ, ಸಣ್ಣ ವಯಸ್ಸು, ತಿಳಿ ಬಣ್ಣ, ಸಣ್ಣ ಆದರೂ ಸುಂದರ ಕಣ್ಣುಗಳು. ಅವಳನ್ನು ನೋಡುತ್ತಾ ಅವಳ ಕೈಯಿಂದ ಕಷಾಯ ಕುಡಿದನು. ಕಹಿಯಾಗಿತ್ತು, ಆದರೂ ಕುಡಿಯಲೇಬೇಕು.
ನಿಮ್ಮ ಜ್ವರ ಕಡಿಮೆಯಾಗಿದೆ, ಈಗ ರಸ್ತೆ ಕ್ಲಿಯರ್ ಇರುತ್ತೆ, ನೀವು ಗಾಡಿ ಕಟ್ಟಿಕೊಂಡು ಆಸ್ಪತ್ರೆಗೆ ಹೋಗಬಹುದು. ಅಲ್ಲಿ ಈ ಪ್ರಥಮ ಚಿಕಿತ್ಸೆ ಯಾರು ಮಾಡಿದ್ದು ಅಂತ ಕೇಳಿದ್ರೆ ನಮ್ಮ ಅಪ್ಪನ ಹೆಸರು ಹೇಳಿ, ಅವರಿಗೆ ತಿಳಿಯುತ್ತದೆ. ಸುತ್ತ ಊರಿಗೆ ಗೊತ್ತು ನನ್ನ ಅಪ್ಪನ ಚಿಕಿತ್ಸೆಯ ವಿಧಿ ಎನ್ನುತ್ತಾ ಅವನಿಗೂ ಅವನ ಗೆಳೆಯನಿಗೂ ಹೇಳಿ ತಾನು ಅಲ್ಲಿಂದ ಹೊರಟಳು. ತಡೆದು ಅವಳ ಹೆಸರು ಕೇಳಬೇಕು ಎನಿಸಿದ ಅಜಯ್ಗೆ ಆಗಲಿಲ್ಲ. ತನ್ನ ಕಷ್ಟದಲ್ಲಿ ತಾನಿದ್ದ. ಅವನ ಗೆಳೆಯರು ಭವಿಷ್ಯ ಹೇಳಿದಂತೆ ಕಾರಿನೊಳಗೆ ನಿಧಾನವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ರಾತ್ರಿಯೇ ಬರಬೇಕೆಂದರೆ ರಾತ್ರಿಯಾದಂತೆ ರಸ್ತೆಯನ್ನ ಬಂದ್ ಮಾಡಲಾಗುತ್ತಿತ್ತು. ಏಕೆಂದರೆ ಕಾಡು ಪ್ರಾಣಿಗಳು ರಾತ್ರಿಯಲ್ಲಿ ಓಡಾಡುವುದುಂಟು. ಆಸ್ಪತ್ರೆಗೆ ಬಂದ ಅವರು ಪ್ಲಾಸ್ಟರ್ ಹಾಕಿಕೊಂಡು ಎರಡು ದಿನ ಆಸ್ಪತ್ರೆಯಲ್ಲಿ ಕಳೆದರು. ಆದರೆ ಅಜಯ್ನ ಮನಸ್ಸೆಲ್ಲ ಆ ಚೆಲುವೆಯನ್ನ ಇನ್ನೊಮ್ಮೆ ನೋಡಬೇಕೆಂಬ ಆಸೆಯಿಂದ ತುಂಬಿತ್ತು. ತನ್ನ ಊರಿಗೆ ಹೋಗುವ ಬದಲು ವಾಪಸ್ ಹಿಲ್ ಸ್ಟೇಷನ್ಗೆ ಹೋಗುವ ನಿರ್ಧಾರ ಮಾಡಿದ. ಊರಿಗೆ ಹೋಗಿಯಾದರೂ ಏನು ಮಾಡುತ್ತಾನೆ? ಅಲ್ಲಿ ತನ್ನವರು ಅಂತ ಯಾರೂ ಇಲ್ಲ, ಅನಾಥ ಅವನು. ಫ್ರೆಂಡ್ಸ್ಗಳೇ ಅವನ ಬಳಗ. ಇಲ್ಲಿ ಅವನ ಮನಸ್ಸು ನಾಟಿರುವುದರಿಂದ ಸ್ನೇಹಿತ ಒಂದೆರಡು ದಿನ ಅವನ ಜೊತೆ ಉಳಿದು ಅವನ ಪ್ಲಾಸ್ಟರ್ ತೆಗೆದ ಮೇಲೆ ಊರಿಗೆ ತೆರಳಿದ. ಭವಿಷ್ಯ ಬಗ್ಗೆ ದಿನಾಲೂ ಯೋಚಿಸಿದರೂ ಬೆಡ್ಡಿನ ಮೇಲಿದ್ದ ಅವನಿಗೆ ಅವಳನ್ನ ನೋಡಲು ಸಾಧ್ಯವಾಗಲಿಲ್ಲ. ಆದರೆ ಕೆಲಸದವರ ಬಾಯಿಂದ ಅವಳ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡಿದ್ದ. ವೈದ್ಯರ ಒಬ್ಬಳೇ ಮಗಳು ಭವಿಷ್ಯ. ಹತ್ತರವರೆಗೆ ಓದಿ ತನ್ನ ತಂದೆಯಿಂದ ಈ ವಿದ್ಯೆ ಕಲಿತ ಅವಳು ತಂದೆಯ ಜೊತೆ ಚಿಕಿತ್ಸೆಯಲ್ಲಿ ಕೈಗೂಡಿಸಿದ್ದಳು. ಸುತ್ತಲೂ ಕಾಡಿನಲ್ಲಿ ಅಲೆದು ಔಷಧಿಯುಕ್ತ ಗಿಡದ ಎಲೆಗಳು, ಬೇರುಗಳು, ಹೂವು, ಕಾಯಿ ಎಲ್ಲವನ್ನೂ ತರುವಂತಹ ಹುಡುಗಿ ಇಲ್ಲಿನ ಜನರಿಗೆ ಅವರೇ ಡಾಕ್ಟರ್. ಪ್ಲಾಸ್ಟರ್ ತೆಗೆದ ನಂತರ ಸ್ವಲ್ಪ ಸ್ವಲ್ಪವೇ ನಡೆಯಲು ಶುರು ಮಾಡಿದ ಅಜಯ್ ಒಂದು ಕೋಲು ಹಿಡಿದು ಮೆಲ್ಲಗೆ ನಡೆಯುತ್ತಾ ಅಲ್ಲಿರುವ ನದಿಯ ದಡಕ್ಕೆ ಬಂದ. ಪ್ರೀತಿ ಸಮುದ್ರವೆಂದೇ ಹೆಸರು ಪಡೆದ ಆ ನದಿಯ ದಡದ ಸುತ್ತಲೂ ಕಣ್ಣು ಸೆಳೆಯುವ ನೋಟ, ಅದ್ಭುತ ಪ್ರಕೃತಿಯ ಸೌಂದರ್ಯ. ಅಲ್ಲೇ ಒಂದು ಬಂಡೆಯ ಮೇಲೆ ಕುಳಿತನು. ಸ್ನೇಹಿತೆಯರೊಂದಿಗೆ ಬರುತ್ತಿರುವ ಭವಿಷ್ಯ ಇವನನ್ನು ದೂರದಿಂದಲೇ ನೋಡಿ ಗುರುತಿಸಿದಳು. ಹತ್ತಿರ ಬಂದು ಇವಾಗ ಹೇಗಿದ್ದೀರಾ ಎಂದು ಕೇಳಲು ಹಿಂತಿರುಗಿ ನೋಡಿದ ಅಜಯ್ಗೆ ಸ್ವರ್ಗವೇ ಧರೆಗೆ ಇಳಿದಂತಾಯಿತು. ಆದರೂ ನೀವ್ಯಾರು ಎಂದು ಬೇಕಂತಲೇ ಕೇಳಿದ. ಕೋಪ ಬರಲಿಲ್ಲ ಅವಳಿಗೆ, ಸಮಾಧಾನದಿಂದಲೇ ಹೇಳಿದಳು. ಹೋ ನೀವಾ, ನಿಮ್ಮ ಧ್ವನಿ ಕೇಳಿದ್ದೆ, ಪೂರ್ತಿ ಎಚ್ಚರವಾಗುವವರೆಗೆ ನೀವು ಹೊರಟೇ ಬಿಟ್ಟಿದ್ರಿ, ಎನಿವೇಸ್ thanks ಎಂದನು. ಅಂದು ರೂಮಿನಲ್ಲಿ ನೋಡಿದ ಅವಳ ಸೌಂದರ್ಯ ಇಂದು ಸೂರ್ಯನ ಬೆಳಕಿನಲ್ಲಿ ಇನ್ನಷ್ಟು ಕ್ಷಯವಾಗಿ ಕಾಣಿಸುತ್ತಿತ್ತು. ಗುಲಾಬಿ ಮೈಬಣ್ಣದ ಚೆಲುವೆ, ಚಳಿಗೆ ಎರಡು ಕೆನ್ನೆಗಳು ಕೆಂಪೇರಿವೆ, ಮೂಗಿಗೆ ಬೆಳ್ಳಿಯ ಸೂರ್ಯನಾಕಾರದ ಮೂಗುತಿ ಹಾಕಿದ್ದಾಳೆ. ಪಟ್ಟಣದ ಹುಡುಗಿಯರಂತೆ ಮೇಕಪ್ ಇಲ್ಲ, ನ್ಯಾಚುರಲ್ ತುಟಿಯ ಕೆಂಪಾದ ಬಣ್ಣ, ದೇವರು ಕೊಟ್ಟ ತೀಡಿದಂತಹ ಹುಬ್ಬು, ಮುಖದಲ್ಲಿ ಮುಗ್ಧತೆ ಎದ್ದು ಕಾಣಿಸುತ್ತಿತ್ತು.
ಮೈತುಂಬ ಬಟ್ಟೆಗಳನ್ನ ಹಾಕುತ್ತಿದ್ದಳು. ಅದು ಅಲ್ಲಿನ ಜನರ ರೂಢಿಯ ಬಟ್ಟೆ ವಿನ್ಯಾಸ. Thanks ಎಂದವನ ಕಡೆಗೆ ಸ್ಮೈಲ್ ಕೊಟ್ಟು, ಪರವಾಗಿಲ್ಲ, ಅದು ನಮ್ಮ ಕರ್ತವ್ಯ. ನೋವು ಇಲ್ಲ ತಾನೇ? ಇಲ್ಲ, ಆದರೂ ಡಾಕ್ಟರ್ ಇನ್ನೂ ಸ್ವಲ್ಪ ದಿನ ಕಾಲಿನ ಮೇಲೆ ಜಾಸ್ತಿ ಭಾರ ಬೇಡ ಎಂದಿದ್ದಾರೆ. ಅದಕ್ಕೆ ಸ್ವಲ್ಪ ಸ್ವಲ್ಪವೇ ನಡೆಯುತ್ತಾ ಅಲ್ಲಲ್ಲಿ ಕೂರಬೇಕಾಗುತ್ತದೆ. ಹೌದು, ಇಷ್ಟು ಬೇಗ ಭಾರ ಹಾಕಬೇಡಿ. ನಿಮ್ಮ ಆರೋಗ್ಯ ಬೇಗ ಸುಧಾರಿಸಬೇಕಾದರೆ ಒಳ್ಳೆಯ ಮದ್ದು ಎಂದರೆ ಪೌಷ್ಟಿಕ ಊಟ. ರಾಮಬಾಣ ಅದೇ, ಟೇಕ್ ಕೇರ್ ಎಂದಳು. ಹೊರಡಲು ನಿಂತವಳನ್ನ ತಡೆದು, ನಿಮ್ಮ ಹೆಸರು ಎಂದು ಕೇಳಿದ. ಭವಿಷ್ಯ. ನಿಮ್ಮದು? ನನ್ನ ಹೆಸರು ಅಜಯ್. ನೀವು ಚಿಕ್ಕಂದಿನಿಂದಲೂ ಇಲ್ಲೇ ಇರುವುದಾ? ಚಿಕ್ಕಂದಿನಿಂದ ಅಲ್ಲ, ತಲೆತಲಾಂತರದಿಂದ ನಮ್ಮ ನೆಲೆ ಇದೇನೆ. ನಮ್ಮ ಪೂರ್ವಜರು ಈ ನೆಲದ ಮೇಲೆ ಓಡಾಡಿದ ಬದುಕಿದ ನಾಡಿದು ನಮ್ಮ ಜೀವ. ಹೀಗೆ ಮಾತುಗಳು ಮುಂದುವರಿದು ಸ್ನೇಹ ಬೆಳೆಯಿತು. ದಿನಾಲೂ ನದಿಯ ದಡದಲ್ಲಿ ಸಿಗುತ್ತಿದ್ದ. ಅವಳಿಗಾಗಿ ಕಾಯುತ್ತಾ ಕೂಡುತ್ತಿದ್ದ. ತನ್ನ ಕಾಲಿನ ನೆಪ ಹೇಳಿ ಲೀವ್ ಪಡೆದಿದ್ದ ಅವನಿಗೆ ತನ್ನ ನೌಕರಿಯಿಂದ ಏನೂ ಕಿರಿಕಿರಿ ಬರಲಿಲ್ಲ. ದಿನಗಳು ಕಳೆದಂತೆ ಇಬ್ಬರು ತುಂಬ ಹತ್ತಿರವಾದರು. ಆಗಾಗ ಜ್ವರ, ಕೆಮ್ಮು, ಶೀತ ಎನ್ನುತ್ತಾ ಅವರ ತಂದೆಯ ಹತ್ತಿರ ಹೋದದ್ದು ಆಯಿತು. ಪ್ರೀತಿ ಹೇಳಿಕೊಂಡ ಇಬ್ಬರು ಮನಸ್ಸಾರೆ ಒಬ್ಬರನ್ನೊಬ್ಬರು ಒಪ್ಪಿಕೊಂಡರು. ಜೊತೆಗೆ ಓಡಾಡುತ್ತಿದ್ದರು. ಸಲುಗೆ ಹೆಚ್ಚಾಯಿತು. ತನ್ನ ರಜೆ ಮುಗಿದ ನಂತರ ವಾಪಸ್ ಹೋಗುವಾಗ ನಿನ್ನ ಕರೆದುಕೊಂಡು ಹೋಗುವೆ ಅಂತ ಪ್ರಾಮಿಸ್ ಕೂಡ ಮಾಡಿದ. ಅವನು ಹೇಳಿದ ಸಮಯ ಬಂದೇ ಬಿಡ್ತು. ತುಂಬಾ ಸಂತೋಷದಲ್ಲಿದ್ದಳು ಭವಿಷ್ಯ. ಹೋಗುವುದಕ್ಕೆ ಎರಡು ದಿನವಿದೆ ಎಂದಾಗ ಅವಳ ತಂದೆಯ ಹತ್ತಿರ ಬಂದು ಅವಳನ್ನ ಮದುವೆ ಮಾಡಿಕೊಳ್ಳುವ ಇಚ್ಛೆಯನ್ನ ವ್ಯಕ್ತಪಡಿಸಿದ. ಮೊದಲು ಏನೂ ಹೇಳದೆ ಸುಮ್ಮನಿದ್ದ ಅವರು ನಂತರ ಒಂದೊಂದೇ ಪ್ರಶ್ನೆಗಳನ್ನ ಕೇಳಿ ಇವನ ಬಗ್ಗೆ ಎಲ್ಲವನ್ನೂ ಅವನ ಬಾಯಿಯಿಂದಲೇ ತಿಳಿದುಕೊಂಡರು. ಸ್ವಲ್ಪ ಹೊತ್ತು ಮೌನ ತಳೆದ ಅವರು, ನಾವು ವಂಶಪಾರಂಪರೆಯಿಂದ ಬಂದ ವೈದ್ಯ ಕುಟುಂಬದವರು. ನನ್ನ ಮಗಳನ್ನು ಅಂತಹದ್ದೇ ಒಂದು ಕುಟುಂಬಕ್ಕೆ ಕೊಡಲು ಬಯಸುವೆನೇ ವಿನಃ ಗೊತ್ತು ಗುರು ಇಲ್ಲದ ನಿನ್ನನ್ನಲ್ಲ ಎಂದರು. ಅವರ ಕಟುಮಾತು ಇವನಿಗೆ ಅಷ್ಟು ದುಃಖ ಕೊಡಲಿಲ್ಲ. ಏಕೆಂದರೆ ಚಿಕ್ಕಂದಿನಿಂದಲೂ ಇಂತಹ ಮಾತುಗಳು ಅದೆಷ್ಟೋ ಬಾರಿ ಕೇಳಿದ್ದ. ಒಪ್ಪದ ಅವರನ್ನು ಇಬ್ಬರು ಪರಿಪರಿಯಾಗಿ ಬೇಡಿಕೊಂಡರು. ನಿನ್ನ ತಂದೆ ತಾಯಿ ಯಾರು ಎನ್ನುವುದು ತಿಳಿದುಕೊಂಡು ಬಾ, ಅಲ್ಲಿಯವರೆಗೆ ಮುಖ ತೋರಿಸಬೇಡ, ನಿನ್ನ ಬಗ್ಗೆ ನೀನು ತಿಳಿದುಕೊಂಡು ಬಂದ ಮೇಲೆ ನೋಡೋಣ ಎಂದರು. ಅಜಯ್ನ ಜೊತೆ ಓಡಿ ಹೋಗಬೇಕೆಂದರೆ ಅವರ ಕಾಲಾನುಕಾಲದಿಂದ ಬಂದ ಪ್ರತಿಷ್ಠೆ, ಗೌರವ ಒಬ್ಬಳೇ ಮಗಳಾದ ತಾನು ಹಾಳು ಮಾಡಿದ ಹಾಗಾಗುತ್ತೆ. ಆದರೆ ಅವನನ್ನು ಬಿಟ್ಟು ಇರಲು ಸಾಧ್ಯವಿಲ್ಲ. ಎಲ್ಲವೂ ಅವಳ ಹೃದಯದ ಮೇಲೆ ಗಾಢವಾದ ಪರಿಣಾಮ ಬೀರಿ ಮಾತೆ ನಿಲ್ಲಿಸಿದಳು. ಡ್ಯೂಟಿ ಅಟೆಂಡ್ ಮಾಡಿ ಮತ್ತೆ ಭಾನುವಾರ ಬಂದು ನಿನ್ನ ತಂದೆಯನ್ನ ಒಲಿಸುವ ಪ್ರಯತ್ನ ಮಾಡುವೆ ಎಂದು ಹೇಳಿ ಒಂದೆರಡು ದಿನದ ನಂತರ ಮತ್ತೆ ಬಂದ ಅಜಯ್ನನ್ನು, ನೀನು ಇನ್ನೊಮ್ಮೆ ನನ್ನ ಮಗಳ ಜೀವನದಲ್ಲಿ ಬಂದರೆ ನಾನು ನೇಣು ಹಾಕಿಕೊಂಡು ಸಾಯುವೆ ಎಂದು ಬೆದರಿಸಿದರು. ಬೇರೆ ದಾರಿ ಇಲ್ಲದೆ ಇಬ್ಬರೂ ಸುಮ್ಮನಾಗಬೇಕಾಯಿತು.
ಒಂದು ತಿಂಗಳ ನಂತರ ಅವಳ ಮದುವೆ ಫಿಕ್ಸ್ ಆಗಿದೆ ಎಂದು ದೂರದಿಂದಲೇ ತಿಳಿದುಕೊಂಡು ಅವಳಾದರೂ ಚೆನ್ನಾಗಿರಲಿ ಎಂದು ದೂರ ಉಳಿದು ಬಿಟ್ಟ. ಅವಳ ನೆನಪಲ್ಲಿ ಮದುವೆ ಕೂಡ ಆಗದೆ ಒಂಟಿ ಬಾಳುವ ಬದುಕಿದೆ. ಇಂದು ಒಬ್ಬ ದೊಡ್ಡ ಉದ್ಯಮಿಯಾದ ಅವನು ಒಂದು ಬಾರಿ ಅವಳು ಹೇಗಿದ್ದಾಳೆ ಎಂದು ನೋಡಿಕೊಂಡು ಬರಲು ಹೊರಟಿದ್ದ. ಹಳೆಯ ನೆನಪುಗಳಲ್ಲಿ ಯಾವಾಗ ಸಮಯ ಕಳೆಯಿತು ತಿಳಿಯಲಿಲ್ಲ. ಕಾರನ್ನು ಒಂದು ಹೋಟೆಲ್ ಮುಂದೆ ತಂದು ನಿಲ್ಲಿಸಿದ. ಮೊದಲಿಗಿಂತ ತುಂಬ ಬದಲಾವಣೆಯಾಗಿತ್ತು ಊರು. ಹೊಸ ಹೊಸ ಕಟ್ಟಡಗಳು ನಿರ್ಮಾಣವಾಗಿದ್ದವು. ಬರಲು ಸಂಜೆಯಾಗಿದ್ದರಿಂದ ಅವಳನ್ನು ಹುಡುಕಿಕೊಂಡು ಹೋಗಲಿಲ್ಲ. ಅವನು ಇಲ್ಲಿಯವರೆಗೆ ಬರುವ ಧೈರ್ಯ ಮಾಡಿದ್ದೇ ದೊಡ್ಡದು. ಅವನಿಂದ ಅವಳ ಬದುಕಿನಲ್ಲಿ ಬಿರುಗಾಳಿ ಬರಬಾರದೆಂದು ದೂರದಿಂದಲೇ ನೋಡಿಕೊಂಡು ಹೋಗಲು ಬಂದಿದ್ದ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಅದೇ ನದಿಯ ತೀರಕ್ಕೆ ಬಂದು ಕುಳಿತ. ಎಷ್ಟೊತ್ತು ಅಲ್ಲಿಯೇ ಕಾಲ ಕಳೆದ. ಯಾರೂ ಬರಲಿಲ್ಲ, ಬರುವುದಿಲ್ಲ ಅಂತಾನೂ ಗೊತ್ತು. ಎದ್ದು ಊರೆಲ್ಲ ಓಡಾಡಲೆಂದು ಹೊರಟ. ಅಲ್ಲಿರುವ ಎಲ್ಲ ಪ್ಲೇಸಿಗೆ ಓಡಾಡಿದ. ಎಲ್ಲಿಯೂ ಅವಳ ಸುಳಿವಿಲ್ಲ. ಅವಳು ಹೆಚ್ಚಾಗಿ ಹೊರಗೆ ಬರುವುದಿಲ್ಲ ಎನಿಸುತ್ತದೆ ಎಂದುಕೊಂಡು ಮರುದಿನ ಅವಳ ಮನೆಗೆ ಹೋಗುವ ನಿರ್ಧಾರ ಮಾಡಿದನು. ಊರೆಲ್ಲ ಸುತ್ತಿ ಸುಸ್ತಾಗಿ ಮನೆಗೆ ಬರುತ್ತಿರುವಾಗ ದೂರದಲ್ಲಿ ಅವಳು ಕಂಡಳು. ನೋಡಿ ಸಂತೋಷವಾಯಿತು. ಒಬ್ಬಳೇ ಕೈಯಲ್ಲೇನೋ ಹಿಡಿದುಕೊಂಡು ಬರುತ್ತಿದ್ದಳು. ಆದರೆ ಆಶ್ಚರ್ಯವೇನೆಂದರೆ ಇಪ್ಪತ್ತು ವರ್ಷಗಳ ಹಿಂದೆ ಹೇಗಿದ್ದಳೋ ಹಾಗೆ ಇದ್ದಾಳೆ, ಸ್ವಲ್ಪವೂ ಬದಲಾಗಿಲ್ಲ. ನಿಂತಲ್ಲೇ ನಿಂತು ಬಿಟ್ಟ. ಅವಳು ಹತ್ತಿರ ಬರುತ್ತಿದ್ದಂತೆ ಎದೆಯಲ್ಲಿ ಡವಡವ, ಕಣ್ಣಲ್ಲಿ ನೀರು ತುಂಬಿ ಕಣ್ಣುಗಳು ಮಂಜಾದವು. ಕನ್ನಡಕ ತೆಗೆದು ಕಣ್ಣೊರೆಸಿಕೊಳ್ಳುತ್ತಿದ್ದಂತೆ ಅವಳು ತಾನಿದ್ದ ಹೋಟೆಲ್ ಒಳಗೆ ಹೋಗುವುದನ್ನ ನೋಡಿದ. ಅವಳು ಅಜಯ್ನನ್ನು ನೋಡಲಿಲ್ಲ. ಇವನೂ ಸಹ ಒಳಗೆ ಓಡಿದ. ಅವಳು ನೇರ ಹೋಟೆಲ್ ಕಿಚನ್ ಒಳಗೆ ಹೋದಳು. ಅವನು ಅಲ್ಲಿಯೇ ನಿಂತು ಬಿಟ್ಟ. ಅಲ್ಲಿರುವ ವೇಟರ್ಗೆ ಅವಳು ಯಾರೆಂದು ಕೇಳಲು ಅವಳು ಅಡುಗೆ ಮಾಡುವವರಿಗೆ ಹೆಲ್ಪರ್ ಎನ್ನುತ್ತಾ ಮುಂದೆ ನಡೆದ. ಮತ್ತೆ ತಡೆದು ಬೆಳಗ್ಗೆಯೂ ಬರುತ್ತಾಳಾ ಎಂದು ಕೇಳಲು ಹೂ ಎಂದ ಸಂಶಯದಿಂದ ನೋಡುತ್ತಾ. ಅವನ ನೋಟ ಅರಿತ ಅಜಯ್ ಮುಂದೇನೂ ಕೇಳಲು ಹೋಗಲಿಲ್ಲ. ಅವಳು ಹೊರಗೆ ಬರುವವರೆಗೆ ಅಲ್ಲಿಯೇ ಕಾದು ಅವಳ ಜೊತೆ ಮಾತಾಡಿಯೇ ಹೋಗಲೆಂದು ಕಾದು ಕುಳಿತನು. ಮೂರು ಗಂಟೆಯ ಸಮಯ ಹೇಗೆ ಕಳೆಯಿತೋ ಅವನ ಚಡಪಡಿಸುವ ಜೀವಕ್ಕೆ ಮಾತ್ರ ಗೊತ್ತು. ಹಸಿವಿಲ್ಲ, ನೀರಡಿಕೆ ಇಲ್ಲ, ಎಲ್ಲವೂ ಮಾಯ ಅವಳನ್ನು ನೋಡುವ ತವಕದಲ್ಲಿ. ಕೆಲಸದವರು ಒಬ್ಬೊಬ್ಬರೇ ಹೊರಗೆ ಬರುತ್ತಿದ್ದರು. ಎಲ್ಲರಲ್ಲಿ ಅವಳನ್ನ ಹುಡುಕಿದವನಿಗೆ ಅವಳು ಕಾಣಲಿಲ್ಲ. ಕೊನೆಯಲ್ಲಿ ಕೆಳಗೆ ಮುಖ ಮಾಡಿ ಬರುತ್ತಿರುವವಳನ್ನು ನೋಡಿ ಮನ ಅರಳಿತು. ಭವಿಷ್ಯ ಎಂದ. ಒಮ್ಮೆ ಕಣ್ಣೆತ್ತಿ ನೋಡಿದಳು. ಅವಳನ್ನು ಸಮೀಪದಿಂದ ನೋಡುತ್ತಲೇ ಅವನಲ್ಲಿ ಏನೋ ಒಂದು ಥರ ಕಳವಳ. ಇವಳು ಅವಳಲ್ಲ.
ಹಾಗಿದ್ದರೆ ಯಾರಿವಳು? ನನ್ನ ಮನ ಇವಳ ಕಡೆಗೆ ಯಾಕೆ ಎಳೆಯುತ್ತಿದೆ? ತಿಳಿಯದೆ ಮಂತ್ರಮುಗ್ಧನಾದ ಅವನು ಭವಿಷ್ಯ ಎನ್ನುತ್ತಲೇ ಅವನ ಕಡೆಗೆ ನೋಡಿದ್ದ ಕಣ್ಣುಗಳಲ್ಲಿ ನೀರು ಧಾರಾಕಾರವಾಗಿ ಹರಿಯುತ್ತಿದ್ದವು. ಗುರುತು ಹಿಡಿಯಲು ಕೊಂಚ ಕಷ್ಟವಾದರೂ ಗುರುತಿಸಿದಳು. ಏಕೆಂದರೆ ಇಪ್ಪತ್ತು ವರ್ಷದ ಹಿಂದಿನ ಬಿಂಬ ನೋಡಿದ್ದು. ಅಳುತ್ತಿದ್ದವಳೇ ಅಪ್ಪ ಎನ್ನುತ್ತಾ ಓಡಿಬಂದು ಕೊರಳಿಗೆ ಬಿದ್ದಳು. ಅಪ್ಪನ? ಅಚ್ಚರಿಯಾಯಿತು ಅವನಿಗೆ. ಏನೋ ಅರ್ಥವಾದರೂ ಅರ್ಥವಾಗದೆ ಹೋಗಿದ್ದು. ಗೊಂದಲ, ಅವಳ ಅಳು ನೋಡಿ ಸಂಕಟ, ಯಾಕೆ ಎಂದು ತಿಳಿಯಲಿಲ್ಲ. ಅಪ್ಪ, ಅಮ್ಮ, ನಾನು ನಿನ್ಗೋಸ್ಕರ ಎಷ್ಟು ವರ್ಷಗಳಿಂದ ದಾರಿ ಕಾಯುತ್ತಿದ್ದೇವೆ ಗೊತ್ತಾ? ಯಾಕಪ್ಪ ಇಷ್ಟು ದಿನ ಬಂದಿಲ್ಲ ಎಂದಳು ಮುಗ್ಧತೆಯಿಂದ. ಅವಳನ್ನು ತನ್ನಿಂದ ದೂರ ಸರಿಸಿ ಅವಳ ಕಣ್ಣಲ್ಲಿ ನೋಡಿದ. ಅದೇ ಮುಖ, ಅದೇ ಧ್ವನಿ, ಕಣ್ಣುಗಳು ಮಾತ್ರ ತನ್ನನ್ನು ಹೋಲುತ್ತಿವೆ. ಇವಳು ನನ್ನ ಮಗಳ ಎನ್ನಲು ಭವಿಷ್ಯ ಮತ್ತು ಅಜಯ್ ಕಳೆದ ಕ್ಷಣಗಳು ನೆನಪಾದವು. ಇಂದಿನ ಅಜಯ್ಗೆ ಹೇಗೆ, ಅವಳೆಲ್ಲಿ, ಅಂದು ನಡೆದ ಅವಳ ಮದುವೆ ಎನ್ನುವ ಪ್ರಶ್ನೆಗೆ ಭವಿಷ್ಯಾಳೆ ಉತ್ತರಿಸಬೇಕಾಗಿತ್ತು. ನಿನ್ನ ಅಮ್ಮನ ಹತ್ತಿರ ನನ್ನ ಕರೆದುಕೊಂಡು ಹೋಗುವಿಯಾ ಎಂದು ಕೇಳಲು ಅವನ ಕೈ ಹಿಡಿದುಕೊಂಡು ಮನೆ ಕಡೆಗೆ ಬಂದಳು. ಅದೇ ಮನೆ ಹಳೆಯದಾಗಿದೆ, ಬಣ್ಣವಿಲ್ಲ, ಅಲ್ಲಲ್ಲಿ ಸೀಳಿದ ಗೋಡೆಗಳು. ನೋಡುತ್ತಾ ಒಳಬಂದನು. ಎಲ್ಲ ಕಡೆಗೆ ಕಣ್ಣು ಹಾಯಿಸಿದರೂ ಯಾರೂ ಕಾಣಲಿಲ್ಲ ಒಳಗೆ. ಎಲ್ಲಿ ನಿಮ್ಮಮ್ಮ ಎಂದು ಮತ್ತೆ ಕೇಳಿದ. ಹಿತ್ತಲಿಗೆ ಕರೆದುಕೊಂಡು ಹೋದಳು. ಅವಳನ್ನು ನೋಡಲೆಂದು ಬಂದ ಅಜಯ್ಗೆ ಸಿಕ್ಕಿದ್ದು ಅವಳ ಗೋರಿ. ಪಕ್ಕದಲ್ಲಿ ಭವಿಷ್ಯಾಳ ತಂದೆಯ ಗೋರಿಯೂ ಇತ್ತು. ಅದನ್ನು ಕಂಡ ಅವನು ನಿಂತಲ್ಲೇ ಕುಸಿದು ಬಿದ್ದು ಅಳಲಾರಂಭಿಸಿದ. ಭವಿಷ್ಯ, ನನ್ನ ಒಬ್ಬನ್ನೇ ಬಿಟ್ಟು ಹೇಳದೆ ಹೋದೆಯ? ನಾನ್ ನಿನ್ನ ಜೊತೆ ಬರ್ತಿದ್ದೆ. ಇಲ್ಲಿ ಒಂದಾಗದವರು ಅಲ್ಲಿಯಾದರೂ ಒಂದಾಗುತ್ತಿದ್ದೆವೋ ಏನೋ ಎಂದು. ತಂದೆಯ ದುಃಖಕ್ಕೆ ತನ್ನ ದುಃಖವೂ ಉಮ್ಮಳಿಸಿ ಅವನ ಕೊರಳಿಗೆ ಬಿದ್ದಿತು ಆ ಜೀವ. ಅಳುತ್ತಿರುವ ತಂದೆಯನ್ನು ಸಮಾಧಾನ ಮಾಡಿ ಒಳಗೆ ಕರೆದುಕೊಂಡು ಬಂದಳು. ನಿಟ್ಟುಸಿರು ಬಿಟ್ಟು ಕಣ್ಣೆತ್ತಿ ತನ್ನ ಮಗಳ ಕಡೆಗೆ ನೋಡಿ, ನಿನ್ನ ಹೆಸರು ಎಂದು ಕೇಳಿದ. ಟೀ ಮಾಡುತ್ತಿರುವ ಅವಳು ತಂದೆ ಕಡೆಗೆ ನೋಡಿ, ಪ್ರೀತಿ, ನಾನು ನಿಮ್ಮಿಬ್ಬರ ಪ್ರೇಮದ ಕಾಣಿಕೆ ಅಂತ ಅಮ್ಮ ನನ್ನ ಪ್ರೀತಿ ಎಂದು ಕರೆಯುತ್ತಿದ್ದಳು. ಅಮ್ಮ ನಿಮ್ಮ ಬಗ್ಗೆ ಹೇಳುತ್ತಿದ್ದ ಎಲ್ಲ ಮಾತುಗಳು ನೆನಪಿವೆ ನನಗೆ. ನಾನೇ ನಿನ್ನ ತಂದೆ ಅಂತ ಅವಳೇ ಹೇಳಿದ್ದ. ಹ್ಮ್, ನಿಮ್ಮ ಫೋಟೋ ತೋರಿಸಿ ಇವರೇ ನಿಮ್ಮ ಅಪ್ಪ, ಒಂದು ದಿನ ಬಂದು ನಿನ್ನ ಕರೆದುಕೊಂಡು ಹೋಗುತ್ತಾರೆ ಅಂತ ಹೇಳುತ್ತಿದ್ದರು. ನೀವು ಅಮ್ಮ ಹೇಳಿದ ಹಾಗೆ ನನ್ನ ಹುಡುಕಿಕೊಂಡು ಬಂದ್ರಿ ಎನ್ನುತ್ತಾ ಟೀ ಮುಂದಿಟ್ಟಳು. ಹಾಗಿದ್ದರೆ ಮದುವೆ? ಚಿಕ್ಕವಳನ್ನ ಏನು ಕೇಳುವುದು ಎಂದು ಅರ್ಧಕ್ಕೆ ಸುಮ್ಮನಾದ. ನೀವು ಇದರ ಬಗ್ಗೇನು ಕೇಳುತ್ತೀರಾ ಅಂತ ಅಮ್ಮ ಹೇಳಿದ್ದಳು ಅಪ್ಪ. ಅಮ್ಮ ಮದುವೆಯಾದಾಗ ನಾನು ಹೊಟ್ಟೆಯಲ್ಲಿದ್ದೆಯಂತೆ. ಅದು ಗೊತ್ತಾಗಿ ಅಮ್ಮನ್ನ ಅವರು ಹೊರಗಟ್ಟಿದ್ದರು. ಆದರೆ ತಾಳಿ ಕಟ್ಟಿದ ಅಜ್ಜನ ಗೆಳೆಯನ ಮಗ ಮಾತ್ರ ಅಮ್ಮನ ಸಾಥ್ ಬಿಡದೆ ಅಮ್ಮನಿಗೆ ಒಳ್ಳೆಯ ಗೆಳೆಯನಾಗಿ ಈ ಊರಿಗೆ ಬಂದು ಅಮ್ಮ ಮತ್ತು ಅಜ್ಜನ ಜೊತೆ ಉಳಿದರಂತೆ.
ಆದರೆ ಅವರೂ ಸಹ ಕೆಲವೇ ದಿನಗಳಲ್ಲಿ ತೀರಿ ಹೋದರು ಎಂದು ಅಮ್ಮ ಹೇಳಿದಳು. ತನ್ನಿಂದಾಗಿ ಮಗಳ ಜೀವನ ಹೀಗಾಯಿತಲ್ಲ ಎಂದು ಅಜ್ಜ ಕೂಡ ಕೊರಗಿ ಸಾವನ್ನಪ್ಪಿದರು. ಆಗ ನನಗೆ ಐದು ವರ್ಷ. ನಂತರ ಅಮ್ಮ ನಾನು ಬದುಕಲು ಬಹಳ ಕಷ್ಟಪಟ್ಟೆವು. ನನ್ನ ಓದಿಗೆ ಹೊಟ್ಟೆ ಬಟ್ಟೆಗೆ ಅಮ್ಮ ಅಲ್ಲಿ ಇಲ್ಲಿ ದುಡಿದರು. ಅವಳು ಹೇಗೆ ತೀರಿ ಹೋದಳು? ಸಾಯುವ ವಯಸ್ಸು ಇರಲಿಲ್ಲ ಅವಳಿಗೆ. ಇದು ಹೇಗಾಯಿತು ಮಗಳೇ? ದುಡಿಮೆಯ ಜೊತೆಗೆ ನಿಮ್ಮ ನೆನಪು ಅವಳನ್ನ ಅರ್ಧ ಕೊಂದಿತ್ತೆಂದರೂ ತಪ್ಪಾಗಲಾರದು. ಮಗಳ ಮಾತು ಕೇಳಿ ಎದೆ ಜಲ್ಲೆಂದಿತು. ನಾನು ಬೇಕು ಅಂತ ಅರ್ಧಕ್ಕೆ ತಂದೆಯ ಮಾತು ನಿಲ್ಲಿಸಿ, ನನಗೆ ಅಮ್ಮ ಎಲ್ಲ ಹೇಳಿದ್ದಾರೆ ಅಪ್ಪ, ನಿಮ್ಮ ತಪ್ಪಲ್ಲ, ಅಜ್ಜನದು. ಎಷ್ಟೋ ಬಾರಿ ನಿಮ್ಮ ಹತ್ತಿರ ಹೋಗೋಣ ಅಂತ ಹಠ ಹಿಡಿದಿದ್ದೆ. ನಿಮ್ಮ ಮದುವೆ ಆಗಿರಬಹುದೆಂದು ಅಮ್ಮ ನಿಮ್ಮನ್ನ ಹುಡುಕಿಕೊಂಡು ಬರಲಿಲ್ಲ. ನಿಮ್ಮ ಮದುವೆಯಾಗಿದೆಯಾ ಎಂದು ಅನುಮಾನದಲ್ಲಿ ಕೇಳಿದಳು. ಇಲ್ಲ ಎಂದು ತಲೆ ಹಾಕಿದ. ಒಂದು ಬಾರಿಯಾದರೂ ನನಗೋಸ್ಕರ ತಿಳಿಸಬಾರದಿತ್ತ ಭವಿಷ್ಯ. ಎಂತಹ ಕೆಲಸ ಮಾಡಿದೆ? ಯಾಕೆ ನನಗೆ ನಮ್ಮ ಮಗು ಬಗ್ಗೆ ಹೇಳಲಿಲ್ಲ? ಹೇಳಿದ್ದಿದ್ರೆ ಇಂದು ಪರಿಸ್ಥಿತಿನೇ ಬೇರೆ ಇರುತ್ತಿತ್ತು ಎಂದು ಮತ್ತೆ ಅಳಲು ಆರಂಭಿಸಿದ. ಒಂದು ಬಾರಿ ನೋಡಿ ಅವಳನ್ನ ಮರೆತು ಹಾಯಾಗಿ ಇಹಲೋಕ ತ್ಯಜಿಸಬೇಕೆಂದವನಿಗೆ ಮರೆಯಲಾರದ ಒಂದು ಉಡುಗೊರೆ ಇಟ್ಟು ಹೋಗಿದ್ದಳು ಭವಿಷ್ಯ. ನೀನು ಒಬ್ಬಳೇ ಹೇಗೆ ಇದ್ದೀಯಾ ಕಂದ ಎಂದು ಕೇಳಲು, ಅಕ್ಕಪಕ್ಕದವರ ಆಸರೆ ಇದೆ, ಅವರೇ ನನ್ನ ಕಾಯುತ್ತಾರೆ. ಹೋಟೆಲಿನ ಮಾಲೀಕರು ಅಜ್ಜನ ಗೆಳೆಯರು, ಅಲ್ಲಿಯೇ ಅಷ್ಟಿಷ್ಟು ದುಡಿದರೆ ಹೊಟ್ಟೆಗೆ ಊಟ ಸಿಗುತ್ತೆ. ಅಮ್ಮ ಸತ್ತು ಎರಡು ವರ್ಷಗಳು ಕಳೆದರೂ ನನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಇವರೆಲ್ಲ. ಮರುದಿನ ಎಲ್ಲರಿಗೆ ಹೇಳಿ ಮಗಳನ್ನ ತನ್ನ ಜೊತೆ ಕರೆದುಕೊಂಡು ಹೋದ ಅಜಯ್. ಅವನು ಗಳಿಸಿರುವ ಕೋಟ್ಯಾಂತರ ಆಸ್ತಿಗೆ ಒಬ್ಬಳೇ ವಾರಸುದಾರಳಾದಳು ಪ್ರೀತಿ. ಭವಿಷ್ಯ ಇರುವಾಗ ತನಗೆ ಯಾವ ಮಗು ಹುಟ್ಟಿದ್ರೂ ಅದನ್ನು ಡಾಕ್ಟರ್ ಮಾಡಬೇಕು ಎಂಬ ಭವಿಷ್ಯಾಳ ಮಾತು ನೆನಪಿತ್ತು ಅಜಯ್ನಿಗೆ. ಹತ್ತನೆಯ ತರಗತಿ ಕಲಿತ ಮಗಳಿಗೆ ಪಿಯುಸಿ ಓದಿಸಿ ಮೆಡಿಕಲ್ ಅಡ್ಮಿಷನ್ ಮಾಡಿಸಿದ. ಭವಿಷ್ಯಾಳ ಜೊತೆಗೆ ಕಳೆದ ಕ್ಷಣಗಳು ಮಾಸಿ ಮಗಳೊಂದಿಗೆ ಕಳೆದ ಕ್ಷಣಗಳು ಪುಟವಾಗಿ ಸೇರಿಕೊಳ್ಳಲಾರಂಭಿಸಿದವು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.